Audio Jungle. Audio Jungle.
ಇದೇ ಹದಿನಾಲ್ಕರಿಂದ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿಯ ಜಾತ್ರಾ ಮಹೋತ್ಸವ ಆರಂಭ. ಸುಲ್ತಾನಪುರ ಗ್ರಾಮದಲ್ಲಿ ಪ್ರಥಮ ಬಾರಿಗೆ ಮಹಿಳಾ ಪುರುಷರ ಜಂಗಿ ನಿಕಾಲಿ ಕುಸ್ತಿಗಳು, ಸಾಧಕರಿಗೆ ಗೌರವ ಸನ್ಮಾನ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಲ್ತಾನಪುರ ಗ್ರಾಮದಲ್ಲಿ ಮೂರು ವರ್ಷಕ್ಕೆ ಬೃಹತ್ ಪ್ರಮಾಣದಲ್ಲಿ ನಡೆಯುವ ಗ್ರಾಮ ದೇವತೆ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವ ಇದೇ ಮಂಗಳವಾರ ದಿನಾಂಕ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ಹನ್ನೊಂದು ದಿನಗಳ ಕಾಲ ಸಡಗರ ಸಂಭ್ರಮದಿಂದ ನಡೆಯಲಿದೆ. ಪ್ರತಿದಿನ ಸಂಜೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಜುಂಜರವಾಡ ಗ್ರಾಮದ ದೇವಯೋಗ ಮಂದಿರದ ಪೀಠಾಧಿಪತಿ ಬಸವರಾಜೇಂದ್ರ ಶರಣರು ಇವರಿಂದ ಜಗನ್ಮಾತೆ ದುರ್ಗಾದೇವಿ ದೇವಿ ಪುರಾಣ ಪಾರಾಯಣ ನಡೆಯಲಿದೆ. ಶ್ರೀ ಶ್ರೀಶೈಲ ಪೂಟ ಪೀಠದ ಜಗದ್ಗುರುಗಳಾಗಿರುವ ಶ್ರೀಮದ್ ಗಿರಿರಾಜ ಸೂರ್ಯ ಸಿಂಹಾಸನಾಧೀಶ್ವರ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಮುಗಳಖೋಡ ಜಿಡಗಾ ಮಠದ ಪೀಠಾಧಿಪತಿ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸುತ್ತಾರೆ. ಹಂದಿಗುಂದ ಸಿದ್ದೇಶ್ವರ ಮಠದ ಪೀಠಾಧಿಪತಿ ಶಿವ ಶ್ರೀ ಶಿವಾನಂದ ಮಹಾಸ್ವಾಮೀಜಿಗಳು, ಶೇಗುಣಿಸಿ ವೀರಕ್ತ ಮಠದ ಡಾಕ್ಟರ್ ಮಹಾಂತಪ್ರಭು ಸ್ವಾಮೀಜಿಗಳು, ಮನಿಕವಾಡ ದೇವಮಂದಿರ ಪೀಠಾಧಿಪತಿಗಳಾದ ಶ್ರೀ ಅಭಿನವ ಮೃತ್ಯುಂಜಯ ಸ್ವಾಮೀಜಿಗಳು, ಕವಲಗುಡ್ಡದ ಶ್ರೀ ಸಿದ್ದರಾಮೇಶ್ವರ ಪೀಠಾಧಿಪತಿ ಅಮರೇಶ್ವರ ಮಹಾರಾಜರು, ಬಂಡಿಗಣಿ ನೀಲಮಾಣಿಕ ಪಂಠದ ಪೀಠಾಧಿಪತಿ ದಾಸೋಹರತ್ನ ಶ್ರೀ ಚಕ್ರವರ್ತಿ ದಾನೇಶ್ವರರು, ತವಗ ಮಠದ ಪೀಠಾಧಿಪತಿ ಬ್ರಹ್ಮಶ್ರೀ ಬಾಳಯ್ಯ ಸ್ವಾಮೀಜಿಗಳು, ತೇರದಾಳ ಹಿರೇಮಠದ ಪೀಠಾಧಿಪತಿ ಶ್ರೀ ಗಂಗಾಧರ ದೇವರು, ಜಮಖಂಡಿಯ ಓಲೆ ಮಠದ ನೂತನ ಉತ್ತಾದ ಉತ್ತರಾಧಿಕಾರಿ ಶ್ರೀಯುತ ಆನಂದ ದೇವರು ಸನ್ನಿಧಾನವನ್ನು ವಹಿಸಲಿದ್ದಾರೆ. ಸೋಮವಾರ ದಿನಾಂಕ ಇಪ್ಪತ್ತರಂದು ಮುಂಜಾನೆ ಆರು ಗಂಟೆಗೆ ಚಂಡಿಯಾಗ, ಆರತಿ ಮೇಳ, ವಾದ್ಯ ಮೇಳ, ಕುದುರೆ ಸಾರೋಟ, ಬೊಂಬೆಗಳ ಜೊತೆ ಕುಂಭ ಆರತಿಯೊಂದಿಗೆ ದ್ಯಾಮವ್ವ ದೇವಿಯ ಮೂರ್ತಿಯನ್ನು ಗ್ರಾಮದೊಳಗೆ ಬರಮಾಡಿಕೊಳ್ಳುವುದು. ಇನ್ನು ಮಂಗಳವಾರ ದಿನಾಂಕ ಇಪ್ಪತ್ತೊಂದರಂದು ದುರ್ಗಾ ಹೋಮ, ಜಗನ್ಮಾತ ದ್ಯಾಮವ್ವ ದೇವಿಗೆ ಸುಮಂಗಲಿಯರಿಂದ ಕುಂಕುಮ, ಭಂಡಾರ, ಹಸಿರು ಬಳೆಯ ವಸ್ತ್ರ ನೈವೇದ್ಯ ಸಮರ್ಪಣೆ ನಡೆಯುವುದು. ದಿನಾಂಕ ಇಪ್ಪತ್ತೆರಡರಂದು ಬೆಳಗ್ಗೆ ಆರು ಗಂಟೆಗೆ ಜಗನ್ಮಾತೆ ಶ್ರೀ ದ್ಯಾಮವ್ವ ದೇವಿಯ ಕರ್ತೃಗದ್ದುಗೆಗೆ ವಿಶೇಷ ರುದ್ರಾಭಿಷೇಕ, ಲಲಿತ ಸಹಸ್ರನಾಮದೊಂದಿಗೆ ಮಂತ್ರಪಠಣ, ಕೂಡುಗೂಸುಗಳಿಂದ ದೇವಿಯ ಬೃಹತ್ ಉಡಿ ತುಂಬುವ ವಿಶೇಷ ಕಾರ್ಯಕ್ರಮ ನೆರವೇರುವುದು. ಇನ್ನು ಇಪ್ಪತ್ತ್ಮೂರನೇ ತಾರೀಕಿಗೆ ಬೆಳಗ್ಗೆ ಆರು ಗಂಟೆಗೆ ದೇವಸ್ಥಾನದ ಒಂದು ಪ್ರಭಾ ಮಂಡಲದಲ್ಲಿ ಗಾಯತ್ರಿ ಹೋಮ, ಸಂಜೆ ಆರು ಗಂಟೆಗೆ ಲಕ್ಷ ದೀಪೋತ್ಸವ ಜರುಗುತ್ತೆ. ಇನ್ನು ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಆರು ಗಂಟೆಗೆ ಕರ್ತೃಗದ್ದುಗೆಗೆ ವಿಶೇಷ ಪೂಜೆಯೊಂದಿಗೆ ನವಗ್ರಹ ಹೋಮ ಮತ್ತು ಉಡಿ ತುಂಬುವ ಕಾರ್ಯಕ್ರಮ ನಡೆಯುವುದು. ದ್ಯಾಮವ್ವ ದೇವಿ ದೇವಸ್ಥಾನದಿಂದ ಹನುಮ ಮಂದಿರ ಹಾಗೂ ಅರಳಿಕಟ್ಟೆಯ ಮೂಲಕ ಬಸ್ ನಿಲ್ದಾಣದವರೆಗೂ ದೇವಿಯ ಮೂರ್ತಿಗಳ ಬೃಹತ್ ಮೆರವಣಿಗೆ ಸಾಗಲಿದೆ. ರಾತ್ರಿ ಹತ್ತು ಗಂಟೆಗೆ ಲಕ್ಷ್ಮೇಶ್ವರದ ಜೈ ಮಾತೃಭೂಮಿ ಕಲಾ ಸಂಘದಿಂದ ಕಲಿಯುಗದಲ್ಲಿ ಗರ್ಜಿಸಿದ ಕರ್ನಾಟಕ ಅರ್ಜುನರು ಎಂಬ ಸುಂದರ ನಾಟಕ ಕೂಡ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ನಿಂಗಪ್ಪ ಪೂಜಾರಿ, ಈರಪ್ಪ ಚೌಗಲ, ಸಿದ್ದಲಿಂಗಯ್ಯ ಹಿರೇಮಠ, ರಂಗಪ್ಪ ನಾಯ್ಕ, ಈರಯ್ಯ ಅಗ್ಗಿ, ದುಂಡಯ್ಯ ಹಿರೇಮಠ, ಮಹಾಲಿಂಗ ಬಡಗೇರ, ಬಸಯ್ಯ ಹಿರೇಮಠ, ಭೀಮಪ್ಪ ಮುರುಗೋಡ, ಅರುಣ್ ಪಾಟೀಲ್, ಕಲ್ಲೆಯ ನಿರ್ವಾಣಿ ಇತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನಲ್ಲಿ ನಡೆಯುವಂತಹ ಜಾತ್ರೆಯ ಕುರಿತು ಒಂದು ಮಾಧ್ಯಮದ ಮೂಲಕ ಎಲ್ಲರಿಗೂ ಕೂಡ ಒಂದು ಮಾಹಿತಿಯನ್ನು ಹಂಚಿಕೊಳ್ಳಲಾಯಿತು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಮಾಡಿರಿ.
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಸುಲ್ತಾನಪುರ ಗ್ರಾಮದಲ್ಲಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೀತಿರುವ ಶ್ರೀ ಗ್ರಾಮ ದೇವತೆ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವ ಪತ್ರಿಕೆ ಬಿಡುಗಡೆ ಮಾಡಿದ್ದೇವೆ. ಅದಕ್ಕಾಗಿ ಪ ನಾಳೆಯಿಂದ ಸರಿ ಅಂದರು ಡೇಟ್ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರಾ ಮಹೋತ್ಸವ ನಡೀತಿದೆ. ಅದಕ್ಕಾಗಿ ಪ್ರತಿದಿನ ಸಾಯಂಕಾಲ ಏಳು ಗಂಟೆಗೆ ಪ್ರವಚನ ಕಾರ್ಯಕ್ರಮ ಹಾಗೂ ಪ್ರತಿದಿನ ಒಬ್ಬೊಬ್ಬರು ಶರಣರು ಸುಲ್ತಾನಪುರ ಗ್ರಾಮಕ್ಕೆ ಆಗಮಿಸುತ್ತಿದ್ದಾರೆ. ಫಸ್ಟ್ನೇ ದಿನ ಇನ್ನು ಮತ್ತು ಬರುವವರು ಶ್ರೀಶೈಲ ಹಾಗೂ ಡ ಮುರುಘರಾಜ
ಅಲ್ಲ, ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ತಾರೆ? ಯಾರು ಸ್ವಾಮೀಜಿ?
ಡಾಕ್ಟರ್ ಶ್ರೀಶೈಲ ಜಗದ್ಗುರುಗಳು, ಮುರುಘರಾಜೇಂದ್ರ ಅಪ್ಪಾಜಿಯವರು ಹಾಗೂ ಹಂದಿಗುಂದ ಶರಣರು, ಸೇಬುನ್ಸಿ ಶರಣರು, ಮನಕವಾಡ ಶರಣರು ಹಾಗೂ ಕೌಲ್ಗುಡದ ಶರಣರು ಹಾಗೂ ಬಂಡಿಗಣಿ ಶರಣರು ಹಾಗೂ ತಹೋಗದ ಮಹಾ ಬಾಯಸ್ವಾಮಿಗಳು ಹಾಗೂ ತೇರದಾದ ಸ್ವಾಮಿಗಳು ಹಾಗೂ ಉತ್ತರಾಧಿಕಾರಿಯಾದಂಥ ಆನಂದ ದೇವರು ಜಮಖಂಡಿ ಅವರು ಬರ್ತಿದ್ದಾರೆ. ಸಾಯಂಕಾಲ ಏಳು ಗಂಟೆಗೆ ಪ್ರ ಪ್ರವಚನ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಅದಕ್ಕಾಗಿ
ತಮ್ಮ ಹೆಸರು ಏನು ರೀ?
ಬಸಯ್ಯ ಹಿರೇಮಠ ಅಂತ. ಇಪ್ಪತ್ತನೇ ತಾರೀಕಿನಿಂದ ಅಂದರೆ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರತಿದಿನ ಮುಂಜಾನೆ ಸ ಮಧ್ಯ ಮುಂಜಾನೆ ಹೋಮ ಕಾರ್ಯಕ್ರಮ ಇರುತ್ತದೆ. ಹಾಗೂ ಅವತ್ತು ಇಪ್ಪತ್ತನೇ ತಾರೀಕು ಹನ್ನೊಂದು ಗಂಟೆಗೆ ಕುಂಭಮೇಳ, ಆರತಿ ಮೇಳ, ಸಾರೂಟ ಕಾರ್ಯಕ್ರಮ ಕೂಡ ಇರುತ್ತದೆ. ದೇವಿಯ ಊರೊಳಗೆ ಆಗಮನ ಇರುತ್ತದೆ ಅದು. ಮತ್ತು ಹನ್ನೊಂದು ದಿನಗಳ ಕಾಲ ಕೂಡ ಪ್ರಸಾದ ಇರುತ್ತದೆ ಸಾಯಂಕಾಲ, ಹಾಗೂ ಐದು ದಿನಗಳ ಕಾಲ ದಿನನಿತ್ಯ ಪ್ರಸಾದ ಇರುತ್ತದೆ. ಹಾಗೂ ಈ ಈ ಗ್ರಾಮಕ್ಕೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಾಗಿ ತಮ್ಮಲ್ಲಿ ವಿನಂತಿ.
ಕಾರ್ಯಕ್ರಮ ಏನೇನು ಇಟ್ಕೊಂಡ್ರಿ?
ದ್ಯಾಮವ್ವ ದೇವಿಯ ಜಾತ್ರೆಯ ನಿಮಿತ್ತವಾಗಿ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೀತಿರ್ತಾವೆ. ಅದ್ರ ಸಂಬಂಧ ಮಹಿಳೆಯರ ಕಬಡ್ಡಿ ಇಪ್ಪತ್ತೊಂದು, ಇಪ್ಪತ್ತೆರಡು ಮಹಿಳೆಯರ ಕಬಡ್ಡಿ ಇರ್ತಾವೆ. ಇಪ್ಪತ್ತ್ಮೂರನೇ ತಾರೀಕು ಪುರುಷ ಮತ್ತು ಮಹಿಳೆಯರು ಕುಸ್ತಿ ಪ ಇರುತ್ತದೆ.
ಹ್ಞೂ ಮತ್ತು ಮತ್ತು ಬೇರೆ ಬೇರೆ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡ್ರಿ?
ರಸಮಂಜರ ಕಾರ್ಯಕ್ರಮ ರೀ, ನಾಟ ಸರ್ವಿಸ್ ಕಂಪ್ನಿ ನಾಟಕ ರೀ, ಮತ್ತು ಶಾಲೆ ಮಕ್ಕಳಿಂದ ವಿವಿಧ ಕಾರ್ಯಕ್ರಮ ಅದಾವೆ ರೀ, ಮನೋ ಮನೋರಂಜನೆ ಕಾರ್ಯಕ್ರಮ ಅದಾವೆ ರೀ.
ಹ್ಞೂ ತಮ್ಮ ಹೆಸರು ಏನು ರೀ?
ಈರಪ್ಪ ಚೌಲ ಅಂತೇಳಿ.